Preview, preview, preview.
ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಭೀಮಾ ಕೊರೇಗಾಂವ್ ವಿಜಯೋತ್ಸವದ ಸಂಭ್ರಮಾಚರಣೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಅರಿಕೆರೆ ಗ್ರಾಮದಲ್ಲಿ ಭೀಮಾ ಕೊರೇಗಾಂವ್ ವಿಜಯೋತ್ಸವದ ಸಂಭ್ರಮಾಚರಣೆಯನ್ನು ಹಮ್ಮಿಕೊಂಡಿದ್ದರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರು ಆದ ಪುಟ್ಟು ಆಂಜನಪ್ಪನವರು Baba Saheb doctor B R Ambedkar ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಇವರು, ಶೋಷಿತರ ಸ್ವತಂತ್ರ ಬದುಕಿಗಾಗಿ ನಡೆದಂತಹ ಈ ಯುದ್ಧವೇ ಈ ಭೀಮಾ ಕೊರೇಗಾಂವ್ ಯುದ್ಧ. ಈ ಯುದ್ಧವು ಐತಿಹಾಸಿಕ ಮಹತ್ವವನ್ನು ಪಡೆದುಕೊಂಡಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಜೈಭೀಮ್ ಚಲವಾದಿ ಮಹಾಸಭಾದ ಎಕ್ಸ್ ರಾಜ್ಯಾಧ್ಯಕ್ಷರಾದ ಅರಕೆರೆ ಮುನ್ರಾಜ್ರವರು ಮಾತನಾಡಿ, ಈ ಭೀಮಾ ಕೊರೇಗಾಂವ್ ಯುದ್ಧವು ಶೋಷಿತರ ಸ್ವತಂತ್ರ ಬದುಕಿಗೆ ಪ್ರೇರಣೆಯಾಗಿ ನಡೆದು ನಡೆದ ಯುದ್ಧವೇ ಈ ಭೀಮಾ ಕೊರೇಗಾಂವ್ ಯುದ್ಧ. ಈ ಯುದ್ಧದಲ್ಲಿ ಜಯಗಳಿಸಿದ ಮಹರ್ ಸೈನಿಕರ ವಿಜಯೋತ್ಸವದ ಸಂಕೇತವಾಗಿ ಈ ಸಂಭ್ರಮಾಚರಣೆಯನ್ನು ಆಚರಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀನಿವಾಸ್, ಅಂಗಡಿ ನಾಗಪ್ಪ, ಮುರಳಿ, ಆನಂದ್, ರಾಜೇಶ್, ಸಂತೋಷ್ ಹಾಗೂ ಸಮುದಾಯದ ಹಿರಿಯ ಮುಖಂಡರು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಹಾಜರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಬಚ್ಚರೆಡ್ಡಿ ನಿರ್ವಹಿಸಿದರು. ವರದಿ ಪ್ರಧಾನ ಸಂಪಾದಕರು ಅರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಒಂದನೇ ತಾರೀಕು ಎಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ. ಅದ್ರ ಜೊತೆಗೆ ಇವತ್ತಿನ ದಿನ ಭೀಮಾ ಕೊರೇಗಾಂವ್ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಸತತವಾಗಿ ಸುಮಾರು ಒಂದು ಐದು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಆ ಭೀಮಾ ಕೊರೇಗಾಂವ್ ಕಾರ್ಯಕ್ರಮದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇಂದಿನ ಕಾಲದಲ್ಲಿ ಅಂದ್ರೆ ಸಾವಿರದ ಎಂಟುನೂರು ಹದಿನೆಂಟರ ಒಂದು ಇಸುವಿಯ ಸಂದರ್ಭದಲ್ಲಿರ್ತಕ್ಕಂಥದ್ದು. ಸುಮಾರು ಪೇಶ್ವೆಗಳು ಈ ರೀತಿ ನಮ್ಮನ್ನ ಆ ಒಂದು ಮೂಲ ನಿವಾಸಿ ಜನಾಂಗವನ್ನ ಈ ಜಾತಿ ವ್ಯವಸ್ಥೆಯಲ್ಲಿ ಈ ರೀತಿ ಕಾಣತಕ್ಕಂಥ ವ್ಯವಸ್ಥೆ ಅಲ್ಲಿತ್ತು. ಸೊ ಆ ಪೇಶ್ವೆ ಜನ ಆ ಪೇಶ್ವೆ ಮಹಾರಾಜರು ಏನಿದ್ರಪ್ಪ ಅಂದ್ರೆ ಬಾಜಿರಾಯನ ಕಾಲದಲ್ಲಿರ್ತಕ್ಕಂಥ ಕಾಲ ಇದು. ಆ ಬಾಜಿರಾಯನ ಕಾಲದಕ್ಕಂದ್ರೆ ಪೇಶ್ವೆಗಳು ಅಂತ ಕರೀತಿದ್ರು. ಆ ಪೇಶ್ವೆಗಳು ಈ ರೀತಿ ಇರ್ತಕ್ಕಂಥ ಜನಾಂಗಗಳನ್ನ ಸುಮಾರು ಇಪ್ಪತ್ತೆಂಟು ಸಾವಿರ ಸೇನೆಯನ್ನ ನಮ್ಮ ಮಹರ್ ಜನಾಂಗ ಸುಮಾರು ಐನೂರು ಜನ ಸೇನಾ ವ್ಯವಸ್ಥೆ ಇರ್ತಕ್ಕಂತಹ ಬರೀ ಮಹಾಜನಾಂಗ ಐನೂರು ಜನ ಇಪ್ಪತ್ತೆಂಟು ಸಾವಿರ ಸೇನೆಯನ್ನ ಸೋಲಿಸಿ ಆ ಒಂದು ವ್ಯವಸ್ಥೆಯಿಂದ ಹೊರಗಡೆ ತರಬೇಕಂತಕ್ಕಂತ ಕಾರಣದಿಂದನೇ ಬಹಳ ಮಹಾನ್ ಯುದ್ಧ ಅಂತ ಕರಿಬೋದು. ಯಾರು ಕೂಡ ಇದುವರೆಗೂ ಇತಿಹಾಸದಲ್ಲಿ ಯಾರು ಕೂಡ ಈ ತರದೊಂದು ಮಹಾನ್ ಯುದ್ಧ ನಡೆದಿರ್ಲಿಲ್ಲ, ಇನ್ನು ಮುಂದಕ್ಕೂ ಕೂಡ ನಡೆಯಲ್ಲ ಅಂತ ಆ ಇತಿಹಾಸಕಾರರು ಹೇಳಿದ್ದಾರೆ. ಏನಪ್ಪಾ ಅಂದ್ರೆ ಐನೂರು ಜನ ಇಲ್ಲಿ ಇಪ್ಪತ್ತೆಂಟು ಸಾವಿರ ಜನ ಇರ್ತಕ್ಕಂಥ ಸೇನೆಯಲ್ಲಿ ಆ ಐನೂರು ಜನ ಇರ್ತಕ್ಕಂಥ ಸೇನೆ ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೇನೆಯನ್ನ ಬಡಿದು ಓಡಿಸಿ ಅವರನ್ನ ಸೋಲಿಸಿ ನಮಗೆ ಸಿಗ್ತಕ್ಕಂತ ಒಂದು ಸ್ವತಂತ್ರ ಅಧಿಕಾರವನ್ನ ಕೊಡಿಸ್ಲಿಕ್ಕೆ ಅವರು ಹೋರಾಡತಕ್ಕಂತ ದಿನವನ್ನ ಭೀಮಾ ಕೊರೇಗಾಂವ್ ಎಂಬತಕ್ಕಂತ ಒಂದು ಆ ದಿನವನ್ನ ನಾವು ವಿಜಯೋತ್ಸವನ್ನಾಗಿ ಆಚರಣೆ ಮಾಡ್ತಾ ಇದ್ವಿ. ಹಾಗಾಗಿ ಕೂಡ ಅಲ್ಲಿಂದ ಈಚೆ ಸಾವಿರದ ಎಂಟುನೂರ ಹದಿನೆಂಟರಿಂದ ಈಚೆಗೆ ಸುಮಾರು ವರ್ಷಗಳ ಕಾಲ ಈ ಒಂದು ವಿಚಾರ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ವಿಚಾರವನ್ನ ಇಡೀ ಇತಿಹಾಸದಲ್ಲಿ, ಇಡೀ ಭಾರತ ದೇಶದಾದ್ಯಂತ ಈ ವಿಚಾರವನ್ನ ಗೊತ್ತಾಗಬೇಕಾದ ಕಾರಣಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವತ್ತಿಂದ ಇಲ್ಲಿ ತನಕ ಅದನ್ನ ಭೀಮಾ ಕೊರೇಗಾಂವ್ ಅಂತಾನೆ ಕರೀತಿದ್ರೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನನಗೂ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ನನ್ನನ್ನು ಕರೆಸಿದ್ದಕ್ಕೆ ತಮ್ಗೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ತಾ, ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಮಾಡು ಮಾಡು.
ಯಾವ ರೀತಿ ಹೋರಾಟ ಮಾಡೋದು, ಯಾವ ರೀತಿ ಅಸ್ಪೃಶ್ಯತೆ ವಿರುದ್ಧ, ಪೇಶ್ವೆಗಳ ವಿರುದ್ಧ ಹೋರಾಟ ಮಾಡಿ ಗೆದ್ರು ಅಂತೇಳಿ ಪ್ರತಿ ಭಾಷಣದಲ್ಲೂ ಸಹ ಸ್ಫೂರ್ತಿಯಾಗಿ ತಗೊಂಡು ಇದನ್ನ ಒಂದು ಐತಿಹಾಸಿಕ ದಿನವಾಗಿ ಅಸ್ಪೃಶ್ಯತೆ ತಗೊಲ ತೊಲಗಿಸೋದಕ್ಕೆ ಒಂದು ಐತಿಹಾಸಿಕವಾದಂಥ ಜಯ ಅಂತ ಅವರು ಒಂದು ಐತಿಕ ಐತಿಹಾಸಿಕವಾದಂಥ ಒಂದು ನಿರ್ಣಯನ ಮಾಡಿಕೊಂಡು ಪ್ರತಿ ಹಂತದಲ್ಲೂ ಸಹ ಅವರು ಪ್ರಚಾರ ಮಾಡಿ ಪ್ರತಿ ಹಂತದಲ್ಲೂ ಸಹ ಅವರು ಈ ಕೋರೆಗಾಂವ್ ಯುದ್ಧನ ಸ್ಮರಿಸಂತ ಕೆಲಸ ಮಾಡ್ತಾರೆ. ಹೀಗಾಗಿ ಇದು ಎಲ್ಲೋ ಒಂದು ಕಡೆ ಯುದ್ಧ ಅನ್ನೋದಕ್ಕಿಂತ ಮೇಲು ಕೀಳು, ನಾನು ಹೆಚ್ಚು ನೀನು ಕಡಿಮೆ, ನಾನು ಚೆನ್ನಾಗಿರ್ಬೇಕು ನೀನು ಚೆನ್ನಾಗಿರ್ಬಾರ್ದು, ನಾನೇ ದೊಡ್ಡ ಮನೆ ಕಟ್ಕೊಳ್ಬೇಕು ಇವನು ಗುಡಿಸಲಲ್ಲೇ ಇರಬೇಕು, ಈ ಥರದ್ದು ಯಾವುದೂ ಸಹ ಪರ್ಮನೆಂಟ್ ಅಲ್ಲ. ಯಾರು ಕೆಲಸ ಮಾಡ್ತಾರೋ ಅವನೆಲ್ಲನೂ ಸಾಧನೆ ಮಾಡ್ತಾನೆ, ಅವನಿಗೆಲ್ಲಾನು ಸಿಗ್ತದೆ. ರಾಜರು ಬಡವರಾಗಿರೋಂಥದ್ದು ನೋಡಿದ್ದೀವಿ, ರಾಜರ ಆಡಳಿತ ಇದ್ದಿದ್ದು ದೇಶ ಇದು. ಇವತ್ತು ಪ್ರಜೆಗಳು ಪ್ರತಿಯೊಬ್ಬರು ರಾಜರಾಗಂಥ ವಾತಾವರಣದಲ್ಲಿ ನಾವೆಲ್ಲರೂ ಸಹ ಪ್ರಜಾಪ್ರತಿನಿಧಿಗಳಾಗಿ ಕೆಲಸ ಮಾಡ್ತಾ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯೋದ್ರ ಮೂಲಕ ಈ ದೇಶಕ್ಕೆ ಕಾನೂನು ಪುಸ್ತಕನ ನಮ್ಮ ಸಮರ್ಪಣೆ ಮಾಡ್ತಾರೆ. ಹಂಗಾಗಿ ಯಾರು ಜನಗಳ ಸೇವೆ ಮಾಡ್ತಾರೋ, ಜನ ಯಾರು ವಿಶ್ವಾಸ ಗಳಿಸ್ಕೊತಾರೋ ಅವನಿಗೆ ತಮ್ಮ ಮತ ಕೊಟ್ಟು ಅವನು ನಿಮ್ಮ ಪ್ರತಿನಿಧಿಯಾಗಿ ರಾಜನಾಗಿ ಕೆಲಸ ಮಾಡೋದಕ್ಕೆ ಈ ದೇಶದಲ್ಲಿ ಅವಕಾಶ ಮಾಡಿಕೊಟ್ಟಂಥ ಪ್ರತಿಯೊಬ್ಬರು ಯಾವುದೇ ಸಮುದಾಯದವರಾಗಲಿ ಜನಗಳ ಸೇವೆ ಮಾಡಿ ಸಮಾಜಕ್ಕೆ ಕೆಲಸ ಮಾಡೋಂಥ ಗುಣ ಇದ್ದು ಎಲ್ಲರೂ ಸಹ ವಿಶ್ವಾಸವಾಗಿ ತಗೊಂಡು ಎಲ್ಲರೂ ನನ್ನ ಅಣ್ಣ ತಮ್ಮಂದರು, ನನ್ನ ತಾಯಿ ತಂಗಿ, ನನ್ನ ಸಹೋದರಿ ಸಂಬಂಧಿಕರು ಅಂತೇಳಿ ನಾವು ಭಾವನೆನ ಇಟ್ಕೊಂಡು ಒಂದು ಭ್ರಾತೃತ್ವನ ಬೆಳೆಸ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ರೆ ತಂತಾನಾಗೆ ನಾವು ಸಮಾಜ ಎಲ್ಲನೂ ಸಹ ಚೆನ್ನಾಗಿರ್ತದೆ, ಅದು ಮುಂದಕ್ಕೆ ಹೋಗ್ತಾ ಇರ್ತದೆ. ಆ ನಿಟ್ಟಿನಲ್ಲಿ ಈ ಕೋರೆಗಾಂವ್ ವಿಜಯೋತ್ಸವ ಪ್ರತಿಯೊಬ್ಬರೂ ಸಹ ಸಮಾನರು, ಇಲ್ಲಿ ತಾರತಮ್ಯ ಇರಬಾರ್ದು, ಮೂಢನಂಬಿಕೆಗಳು ಇರಬಾರ್ದು, ಮೌಢ್ಯಗಳು ಇರಬಾರ್ದು, ಅಸ್ಪೃಶ್ಯತೆ ಹೋಗಲಾಡಬೇಕು ಅಂತೇಳಿ ಒಂದು ದೊಡ್ಡ ಕ್ರಾಂತಿ ಪ್ರಾರಂಭವಾದ ದಿನ ಸಾವಿರದ ಎಂಟುನೂರ ಹದಿನೆಂಟು ಜನವರಿ ಒಂದು, ಹೊಸ ವರ್ಷ. ಅದರ ಶುಭಾಶಯಗಳನ್ನ ತಮಗೆಲ್ಲ ಮತ್ತೊಮ್ಮೆ ತಿಳಿಸಿ ತಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗಲಿ, ಎಲ್ಲರೂ ಸಹ ಮುಖ್ಯವಾಹಿನಿಗೆ ಬರಬೇಕು, ಎಲ್ಲರೂ ಚೆನ್ನಾಗಾಗಬೇಕು, ಎಲ್ಲರೂ ಹೆಚ್ಚು ಹೆಚ್ಚು ಕೆಲಸ ಮಾಡಿ. ನೀವು ನಿಮ್ಮ ಮನೆಗೆ ಎಷ್ಟು ನೀವು ಕೆಲಸ ಮಾಡ್ಕೊತೀರೋ ಅಷ್ಟು ನೀವು ಮುಂದಕ್ಕೆ ಬರ್ತೀರಿ. ಆ ರೀತಿ ನಿಮ್ಮ ಕುಟುಂಬನ ಪೋಷಣೆ ಮಾಡ್ಕೊಳ್ಳೋದು, ನೀವು ಸದೃಢರಾಗೋ ರೀತಿ ಯೋಚನೆ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾನು ಭಾಳಷ್ಟು ಬ್ಯುಸಿ ಶೆಡ್ಯೂಲ್ ಇದ್ದು ಬರೋದು ಬೇಡ ಅಂತಿದ್ವಿ, ನಮ್ಮ ಮುನ್ರಾಜ್ ಅವರು ಬಿಡಲಿಲ್ಲ. ನಾವು ನಿಮ್ಮನ್ನೆಲ್ಲ ನೋಡೋ ಭಾಗ್ಯ ನಮಗೆ ಇವತ್ತು ಅವಕಾಶ ಆಯಿತು. ಹಾಗಾಗಿ ಈ ಗ್ರಾಮಕ್ಕೆ ಎಲ್ರಿಗೂ ಸಹ ಹೊಸ ವರ್ಷದ ಶುಭಾಶಯಗಳು ತಿಳಿಸಿ, ತಮ್ಮೆಲ್ರಿಗೂ ಶುಭಾಶಯಗಳು ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಅಂಬೇಡ್ಕರ್, ಜೈ ಕರ್ನಾಟಕ.
ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಪ್ರಾರಂಭದ ದಿನ ಜನವರಿ ಒಂದು. ಎಲ್ಲ ನಮ್ಮ ಶಿಡ್ಲಘಟ್ಟ ತಾಯಂದಿರು, ನನ್ನ ಅಣ್ಣ ತಮ್ಮಂದಿರು, ಯುವ ಸ್ನೇಹಿತರು ಎಲ್ರಿಗೂ ಸಹ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಶಿಡ್ಲಘಟ್ಟದಲ್ಲಿ ಜಂಗಮಕೋಟೆ ಭಾಗದಲ್ಲಿ ಮುತ್ಯಾಲಮ್ಮ ತಾಯಿ ನೆಲೆಸಿ ಈ ಭಾಗದ ಎಲ್ಲ ಜನಗಳಿಗೂ ಸಹ ಪ್ರತಿ ವರ್ಷವೂ ಸಹ ಹೊಸ ವರ್ಷದಿಂದಂದು ವಿಶೇಷವಾಗಿ ಅಲಂಕೃತಗೊಂಡು ತಾಯಿ ಎಲ್ರಿಗೂ ಸಹ ಆಶೀರ್ವಾದ ಮಾಡೋಂಥದ್ದು. ನಮ್ಮೆಲ್ರಿಗೂ ಸಹ ಒಂದು ಹೊಸ ಹುರುಪು, ಚೈತನ್ಯ, ಶಕ್ತಿ ಬಂದಂಥ ಆ ಕ್ಷಣ ಆ ತಾಯಿ ದರ್ಶನ ಆಗ್ತಾ ಇದ್ದಂಗೆ ನಮ್ಗೆ ಕಾಣ್ತದೆ. ಆ ನಿಟ್ಟಿನಲ್ಲಿ ಆ ತಾಯಿಯ ಕೃಪೆಯಿಂದ ಎಲ್ರಿಗೂ ಸಹ ರೈತರಿಗೆ ಒಳ್ಳೆ ಮಳೆ ಆಗೋಂಥದ್ದು, ಬೆಳೆ ಚೆನ್ನಾಗಾಗಲಿ, ರೋಗ ರುಜಿನಗಳಿಂದ ತಡ್ಕೊಂಡು ರೈತರು ಒಳ್ಳೆ ಬೆಲೆ ಸಿಗೋಂಥ ವಾತಾವರಣ ಸೃಷ್ಟಿಯಾಗಲಿ, ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿ, ಅನುಕೂಲ ಆಗಲಿ, ಮತ್ತು ಎಲ್ಲ ವಿದ್ಯಾರ್ಥಿಗಳು ಸಹ ಒಳ್ಳೆ ಭವಿಷ್ಯ ಸಿಗಲಿ, ಉದ್ಯೋಗ ಸೃಷ್ಟಿಯಾಗೋಂಥ ಒಂದು ವಾತಾವರಣ ಈ ವರ್ಷ ಹೆಚ್ಚು ಉತ್ಪತ್ತಿಯಾಗಲಿ ರಾಜ್ಯದಲ್ಲಿ. ಆ ನಿಟ್ಟಿನಲ್ಲಿ ಅದ್ರ ಜೊತೆಗೆ ಕೋರೆಗಾಂವ್ ವಿಜಯೋತ್ಸವದ ದಿನವೂ ಸಹ ಇವತ್ತು ಅಂಬೇಡ್ಕರ್ ಅವರ ಆದರ್ಶಗಳನ್ನು ಸಹ ನಾವೆಲ್ಲನೂ ಪಾಲಿಸ್ತಾ, ಅವ್ರನ್ನೂ ಸಹ ಸ್ಮರಿಸ್ತಾ ವಿಜಯೋತ್ಸವದ ಶುಭಾಶಯಗಳು ಸಹ, ಕೋರೆಗಾಂವ್ ವಿಜಯೋತ್ಸವನೂ ಸಹ ತಮಗೆ ಶುಭಾಶಯಗಳು ಸಹ ಈ ಸಂದರ್ಭದಲ್ಲಿ ತಮ್ಮ ಮುಖೇನ ಸಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಕ್ಷೇತ್ರಕ್ಕೆ ಆ,
ಹೊಸ ಹೊಸ ವರ್ಷದ ಶುಭಾರಂಭದ ಬಗ್ಗೆ ಆ, ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಭಾಳಷ್ಟು ನಮಗೆ ಹೊಸ ಚೈತನ್ಯ, ಹೊಸ ವರ್ಷ ಅಂದರೆ ನಮಗೆ ಚೈತನ್ಯ, ಉತ್ಸಾಹ, ಆಸಕ್ತಿ, ನಮ್ಮಿಂದ ಸಾಧ್ಯ, ನಾವೆಲ್ಲನೂ ಮಾಡ್ತೀವಿ, ನಾವು ಮಾಡೋದಕ್ಕೆ ಅರ್ಹರು, ನಾವು ಯಾರಿಗೂ ಕಮ್ಮಿ ಇಲ್ಲ, ನಾವು ಮಾಡಿದರೆ ಎಲ್ಲನೂ ಆಗ್ತದೆ ಅನ್ನೋ ಒಂದು ಉತ್ಸಾಹ ಪ್ರತಿಯೊಬ್ಬರಲ್ಲೂ ಇರಬೇಕು, ಪ್ರತಿ ಕುಟುಂಬದಲ್ಲೂ ಬರಬೇಕು. ಪ್ರತಿ ಕುಟುಂಬದಲ್ಲೂ ಸಹ ಈ ದೇಶ ಕಟ್ಟೋಂಥ ಒಂದು ಉತ್ಸಾಹ ಈ ಯುವಕ ಯುವತಿಯರು ಹುಟ್ಟುತ್ತಾರೆ. ಅದನ್ನು ನಾವು ಪೋಷಿಸಬೇಕು ಮತ್ತು ಅವ್ರನ್ನ ಈ ದೇಶದ ಒಂದು ಸುಭದ್ರತೆಗೆ ನಾವು ಸಜ್ಜುಗೊಳಿಸ್ಬೇಕು. ಆ ನಿಟ್ಟಿನಲ್ಲಿ ಪ್ರತಿ ಕುಟುಂಬದಲ್ಲೂ ಸಹ ಶಿಡ್ಲಘಟ್ಟ ವಿಧಾನಸಭಾ ಸಮಸ್ತ ಕುಟುಂಬಗಳು ಸಹ ಅದು ನನ್ನ ಕುಟುಂಬ, ಎಲ್ಲ ಸಮಸ್ಯೆಗಳ ಭಾಗವಾಗಿ, ಅವರ ಕಷ್ಟ ಸುಖಗಳ ಭಾಗವಾಗಿ ನಾವು ವರ್ಷ ಪೂರ್ತಿ ಅವ್ರ ಜೊತೆ ಹೆಜ್ಜೆ ಹಾಕೋಂಥದ್ದು ಮತ್ತು ಎಲ್ಲ ವಾತಾವರಣ ಸಹ ಸಂತೋಷವಾದಂಥ ವಾತಾವರಣ ಸೃಷ್ಟಿಯಾಗಲಿ ಈ ತಾಲೂಕಿನಲ್ಲಿ, ರಾಜ್ಯದಲ್ಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ.
ಇವತ್ತು ಇನ್ನೂರ ಏಳನೇ ಭೀಮಾ ಕೊರೇಗಾಂವ್ ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡಿದ್ದಾರೆ. ಎಲ್ಲ ನಮ್ಮ ಈ ಒಂದು ಅರಕೇರಿ ಗ್ರಾಮದ ಗ್ರಾಮಸ್ಥರಿಗೂ ಮತ್ತು ಯುವಕರಿಗೂ ಮತ್ತು ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಅನುವು ಮಾಡಿಕೊಂಡಂತಹ ಎಲ್ಲ ನಮ್ಮ ಸಹಮಿತ್ರರಿಗೂ ನಾವು ಈ ಒಂದು ಹೊಸ ವರ್ಷದ ಶುಭಾಶಯಗಳು ಹೇಳುತ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಅನುವು ಮಾಡಿಕೊಂಡಂಥ ಎಲ್ಲ ಯುವಕರಿಗೂ ಮತ್ತೊಮ್ಮೆ ನಾವು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಅರಕೇರಿನ ಗ್ರಾಮಸ್ಥರಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ಈ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಬರೀ ಅಸ್ಪೃಶ್ಯತೆಯವರು ಮಾತ್ರ ಮಾಡೋದಲ್ಲ, ಎಲ್ಲರೂ ಇದು ಯಾರು ಓದಿದ್ದಾರೆ, ಯಾರು ಎಜುಕೇಷನ್ ಮಾಡ್ತಾಯಿದ್ದಾರೆ, ಪ್ರತಿಯೊಬ್ಬ ವಿದ್ಯಾರ್ಥಿನೂ ಇದ್ರ ಬಗ್ಗೆ ತಿಳಿಸಿ ತಿಳ್ಕೊಂಡಿರ್ತಾರೆ. ಮನೇಲೇ ಸ್ವಲ್ಪ ಹೆಚ್ಚು ವ್ಯಕ್ತಪಡಿಸ್ಬೇಕು ಅದ್ರ ಬಗ್ಗೆ. ಅವ್ರೊಬ್ರಿಗೆ ಅಂತಲ್ಲ, ಎಲ್ಲರಿಗೂ ಅಂಬೇಡ್ಕರ್ ಅಂದರೆ ಒಂದು ಒಂದು ಲೀಡರ್ ಇದ್ದಂಗೆ. ಅದು ಎಲ್ಲರನ್ನೂ ಸೇರಿಕೊಂಡು ಒಗ್ಗಟ್ಟಾಗಿ ಒಂದು ಪ್ರೋಗ್ರಾಮ್ ಮಾಡೋದೇ ಎಲ್ಲರದ್ದು ಒಂದು ಬೆಂಬಲ. ಅದಕ್ಕೆ ಈ ಊರಲ್ಲಿ ಇವತ್ತು ತುಂಬ ಅದ್ಧೂರಿಯಾಗಿ ಪ್ರೋಗ್ರಾಮ್ ಅಂತೂ ಕೊನೆಗೊಂಡಿತು. ಶುಭ ಹಾರೈಸ್ತಾ ಇದ್ದೀನಿ ಎಲ್ಲರಿಗೂ. ಕನ್ನಡ ರಾಜ್ಯೋತ್ಸವ ಮತ್ತು ಇನ್ನೊಂದು ಸರಿ ಮಾಡಿದಾಗ ಅದನ್ನು ಇದೇ ಥರ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಸ್ವಲ್ಪ ಒಂದು ಐದು ನಿಮಿಷ ಸ್ಪೀಚ್ ಕೊಡಬೇಕು ಅಂದ್ಬಿಟ್ಟು ಯಾರನ್ನ ಹತ್ರ ಒಬ್ಬರು ಯುವಕರ ಹತ್ರ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ.
ಫೋಟೋ ತೆಗಿಸ್ಕೊಳ್ಳೋದಲ್ಲ, ಬೆಂಬಲ ಚೆನ್ನಾಗಿರ್ಬೇಕು. ಫೋಟೋ ತೆಗಿಸ್ಕೊಳ್ಳೋದಲ್ಲ, ಇವಾಗ ಬೆಂಬಲ ಇರ್ಬೇಕು ಮುಂದೆ ಪುಟ್ಟಣಕ.